ನಮಸ್ಕಾರ ರೀಪ್ಪ. ನಮ್ಮ ದೋಸ್ತ ಕ್ವಾಲಿಫೈ ಆಯ್ತು ನಮ್ಮ ಟೀಮ್. ಅದ್ನು ನಮ್ಮ ಟೀಮ್ ಇದ್ದಂಗೆ. ರೋಹಿತ, ನಿನ್ನ ಲಿಸ್ಟ್ ಒಳಗ ಆರು ಕಪ್ ಬಿದ್ದು ಅಂದಂಗ ಆಯ್ತಪ್ಪ. ನನ್ನ ತಲಿ ತಿರುಗೈತಿ ಈಗ. ಮುಂದಿನ ವರ್ಷ ನೋಡ್ರಿ, ಜರ ವಿಚಾರ ಮಾಡ್ರಿ. ಆರ್ ಸಿ ಬಿ ಈ ವರ್ಷ ಗೆಲ್ಲಂಗಿಲ್ಲ. Lollipop lollipop, R C R C ಬಿಗೆ ಜಯವಾಗಲಿ. ಲಾಲಿಪಾಪ್ ರೋಹಿತ, ಕಪ್ ಅಂತರು ನಿಮ್ಮದ ಬಿಡುದು. ಏನ ಜಿ ಟಿ ಪಾರ್ಟಿ ನಡೆಯಂಗಿಲ್ಲ ಇಲ್ಲಿ ಎಲ್ಲ. ಇಲ್ಲಿ ಜಿಟ್ಟಿ ಪಟ್ಟಿ. ಇಲ್ಲಿ ಏನಿರುದು, ಐದು ಕಪ್ ಹೊಡೆದೊಡ್ದು ನಡಿತೈತಿ ಇಲ್ಲಿ ಆಟ. ತಿರುವಿ ತಿರುವಾಡಿ ನಾವು ನೀವು ನೀವು ಏಳು ಎಂಟು ಸಲ ಬಂದಿರಿ ಕ್ವಾಲಿಫೈ ಆಗಿ ಕಿಸಿಂದ. ನಾವ್ರ ಹತ್ತ ಹದ ಹತ್ತ ಹನ್ನೊಂದು ಸಲ ಬಂದೇವು ಕ್ವಾಲಿಫೈ ಆಗಿ. ಈ ಸಲ ಮಾತ್ರ ಕಪ್ ನಿಮ್ಮದ ಆಯ್ತಪ್ಪ ರೋಹಿತ. ಏಕ್ ಮಾರ ದೋತ್ತು ಕುಡಾಗಪ್ಲೆ ನಾಯಿಗೆ ಹೆಂಗ್ ಹೊಡಿತಾರ ನೋಡ್ರಿಪ್ಪ, ಆ ತರ ಹೊಡೆದ್ ಬಿಟ್ನ್ರಿಪ್ಪ ನಾ ಅಂತರು. ಸೂರ್ಯ ಸೂರ್ಯ ಕುಮಾರ್ ಅಂದ್ರೆ ಗೊತ್ತೈತಿ ನಿಮಗೆ. ತ್ರೀ ಸಿಕ್ಸ್ಟಿ ನನಗೆ ಯಾ ಕಡೆ ಬರ್ತದ ಆ ಕಡೆ ಜಾಡ್ಸಾವಂದ್ರ ಜಾಡ್ಸಾವನ ಸೂರ್ಯ ಕುಮಾರ. ನಮ್ಮ ಕಡೆ ಪ್ಲೇಯರ್ಗಳು ಯಾವ ನಿಂತ ಆಡಲಾಗ್ಯಾವ್ರಿ. ಒಟ್ಟ ಬಂದರೆಲ್ಲ ನಡಿ ವಿಕೆಟ್ ವಿಕೆಟ್ ಅನ್ನೋದಾಗೈತಿ. ಜರ ನಾವು ನಿಂತು ಹೊಡೆದ್ರೆ ಏನಾತೈತಿ ನೋಡ್ತಾ ನೋಡ್ನಿಕಿನ ಅವ್ರವ್ನ ಮನಿ ಹೊಕ್ಕೆಲ್ಲ ಎಲ್ಲ ಹಕ್ಕಿ ಹೊಡೆದು ಬಿಟ್ಟಂಗ ಆಗಿ ಬಿಡ್ತ ನಮ್ಮದಂತ್ರು ಪರಿಸ್ಥಿತಿ. ಆರನೇ ಕಪ್ ರೆಡಿ ಆಯ್ತಪ್ಪ ನಮ್ಮದಂತ್ರು. ಧೋನಿ ಮುತ್ಯ, ನಿಮ್ಮದ ಇಲ್ಲಪ್ಪ ಆರನೇ ಕಪ್ ಇಕ್ಕಿನ. ನಾನು ಎಷ್ಟು ತಾಡ್ಬೇಕ್ರಿ? ಕರ್ನಾಟಕದ ಹುಲಿ ಇದು ಒಂದು ಮ್ಯಾಚ್ ಆಡಿಲ್ಲ ಹತ್ತೆ. ನಮ್ಮ ಕಡೆ ಹಿಂದೆ ಇದ್ದು ಪ್ಲೇಯರ್ಗಳು ಅವು ಆಡ್ದುರಿಪ್ಪ. ನಾವು ನೂರ ಎಂಬತ್ತ್ ಮೂರು ಎಂಬತ್ನಾಲ್ಕು ಕಟ್ಟು ಕುಟ್ಟು ಅನ್ಕೋತ ಅಲ್ಲಿಗೆ ತೊಗೊಂಬಂದ್ರಿಪ್ಪ. ಇವ್ರ ನೋಡಿದ್ರ ಈಕಿನ ನಾವು ಅವರು ಇವ್ರು ಏನಂತಾರ, ಮುಂಬೈದವ್ರು ನೋಡಿದ್ರ ತಿಂಡಿ ಕಡಲ ನಂಗೆ ನೂರ ಎಂಬತ್ತ್ ಮೂರ್ ನಾಲ್ಕು ರನ್ ಹೊಡೆದು ಕೊಟ್ಟು ಬಿಟ್ರಿ ನಮಗ್ರೆ ಹೊಡಿ ಹತ್ತಳು ಹೊಳ್ಳಿ. ನಾವಂತರೂ ವಿಕೆಟ್ ಹೋಗೋಣ, ಹಿಂದ್ ಪ್ಲೇಯರ್ ಅದಾವೋ ಇಲ್ಲೋ ನಮಗೂ ಗೊತ್ತಿಲ್ರಿ. ಅದು ಗೊತ್ತಿದ್ದು ನೋಡು ಹಿಂದೆ ಏನ್ ಚಂದ ವಿಕೆಟ್ ಹೋತಾರ್ರಿ ನೋಡ್ಬೇಕ್ರಿಪ್ಪ. ಅವ್ರ್ದ ಬಾಳ ಚಂದ ತಿಂಡಿ ಕಡಲ್ ಅನ್ನಂಗ ಅದಾರಿಪ್ಪ ನಮ್ ಕಡೆ ಪ್ಲೇಯರ್ಗಳು. ನಾನು ಎಷ್ಟೊತ್ತಾಡ್ಲಿ ಹೇಳ್ರಿಪ್ಪ ನೀವು ಜರ ಕರ್ನಾಟಕದವ್ರ. ಹಾ, ನಮ್ಮನಿಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಬಂದಂಗ ಆಯ್ತು ನಮಗಂತ್ರು. ಆರನೇ ಕಪ್ ಅಂತೂ ಇಲ್ಲ. ಮನ್ಯಾಗ ತಂದಾರಿಗ ಬರೇ ಒಯ್ದು ಕಿಸಿಂದ ಫೋಟೋ ತೆಗೆದು ಇಟ್ಟೆ ಬಾಕಿ ಉಳ್ದೈತಿ ನಮಗಂತ್ರು. ಧೋನಿ ಮುತ್ಯ, ಈ ಸಲ ಕಪ್ ಅನ್ನೋರಿಗೆ ಹೇಳಿಬಿಡು, ಲಾಲಿಪಾಪ್ ಲಾಲಿಪಾಪ್ ಅಂತಳಿಕಿನ. ನಾವ್ರ ಹಾಕನಾಕ ಕ್ವಾಲಿಫೈ ಆಗಿ ಬಿಟ್ಟು ನಮ್ಮ ಟೀಮ್ ಈಕಿನ. ನಮ್ಮ ಬುಮ್ರಾ ಕಾಕಾಗ ಮೆಚ್ಚಬೇಕ್ರಿ. ಮೂರು ವಿಕೆಟ್ ಇಕ್ಕಿನ ತಿಂಡಿ ಕಡಲ್ಲ ನಂಗ ರಪ್ಪ ರಪ್ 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 ತಗ್ದ ತೆಗೆದು ಹೇಳ್ತೀನಿ. ಫುಲ್ ಹವ ನಮ್ಮ ಬುಮ್ರಾದಂತರು ತಿಂಡಿ ಕಡಲ್ಲ ನಂಗ. ಹೋಲಿ ಹಂಗ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್.
ನಾ ಹೇಳ್ತೀನಿ ಕೇಳ್ರಿಪ್ಪ, ಬೂಮ್ರಾ ಅಂದ್ರನ ಅರ್ಧ ಮುಂದಿನ ಬ್ಯಾಟ್ಸ್ಮ್ಯಾನ್ಗಳು ಕುಂಡ್ಯಾಗ ಹೇಲ ಬಂದಿರ್ತೈತಿ ಖರೆ. ನಾ ಇಟ್ಟ ಜರ ಹೇಲ ಕೆಡವು ಬಿಟ್ನಿ, ಮುಗಿದ್ ಹೋಯ್ತ. ಆರ್ ಸಿ ಬಿನು ಹೇತಿ ಈ ಸಲ ನನ್ನ ವಿರುದ್ಧ ಕಿಸಿಂದ. ಆರ್ ಸಿ ಬಿಗೆ ಮಾತ್ರ ನಾ ಅಂತರು ಬಾಳ ಕೆಟ್ಟ ಹೊಡಿತೀನ. ಆರ್ ಸಿ ಬಿ ಅಂತರು ವಿಚಾರ ಮಾಡ್ಬೇಕು. ಈಕಿನ ಬಾಲಿಂಗ್ ಒಳಗ ಅಂತರು ಈಕಿನ ಮೂರು ವಿಕೆಟ್ ತಗೊಂಡಿನಿ ಈ ಸಲ. ಅಲ್ಲಿ ಆರು ವಿಕೆಟ್ ಬೇಕಂದ್ರೆ ಬೇಕು ಈ ಸಲ. ನವ್ನ ಕಪ್ ಮಾತ್ರ ನಮ್ದ. ವಿರಾಟ್ ಕೊಹ್ಲಿ, ಆಸೆ ಬಿಟ್ಟು ಬಿಡು ಕಪ್ಪಿನ ಆಸೆ. ಈ ಸಲ ಕಪ್ ಅನ್ನೋದು ಮರ್ತು ಬಿಡುದು ನೀವು, ಲಾಲಿಪಾಪ್ ಅನ್ಕೋತ ಹೋಗ್ಬಿಡುದು. ಒಂದ್ ರೂಪಾಯಿ ಕೊಟ್ಟು ಹಾಕ್ಲಿ ಬಾಯಾಗ ನಾನು.